ಡೈರೆಕ್ಟಾಗಿ ಹೋಗಿ ಬಿಡ್ತಾರೆ ರೀ ನೀವು ಒಳ್ಳೆ ಒಣಕಿ ತಿಳ್ಕೋತ ಹ್ಞೂ ಅಲ್ಲೇ ಆಗಬೇಕು ಒಣಗಿ ಅದಕ್ಕೆ ಇರಲಿ ಆ ಅದಕ್ಕೇನು ಈಗ ಏನು ಮಾಡ್ಬೇಕೈತೆ ತಂಗಿ ಕೋಡಿನ ಬದಲು ಕೇಳಿದ್ದೀವಿ ಅದು ವಿಷಯ ಅಲ್ಲೇ ಇಟ್ಟಾರೆ ಹೌದು ಹೌದುಲಾ ಅದು ಹಂಗೆ ಲಕ್ಷ್ಮಣ ನಿನಗೆ ಅಲ್ಲಿ ಮುತ್ಯಾಗ ಹತ್ತಂಗಿಲ್ಲ ಅದ್ರ ತುದ್ರ ಅದು ಭಾಳ ಬರ್ತೈತೆ ತಗೊಂಡಂದ್ರೆ ಕೋಡ್ ಏನಾಗಿ ಉಳ್ದೈತಿ ಯಾರ ಮನ್ಯಾಗ ಐತಿ ಅದು ಏನು ಮಾಡ್ಲತೈತಿ ಹೌದಲಾ ಹಾಂ ಹೌದ ಟೈಮ್

ಅಲ್ಲಿ ಸೀರಿ ಉಟ್ಟದೀವಿ ನಾವು ಸ್ವತ ಬಾಯಲ್ಲಿ ಒಪ್ಪಗೊಂಡದಿ ಏ ಒಪ್ಕೊಂಡಲ್ಲ ಹಾಂ ಹಾಂ ಸೀರೆ ಉಟ್ಕೊಂಡದೀವತ್ತಿ ಸ್ವತ ಬಾಯಲ್ಲಿ ಒಪ್ಕೊಂಡೆ ಅಂದ್ರೆ ದೊಡ್ಡವ ಹೆಂಗೆ ಏ ನಿ ದೊಡ್ಡವನ ಅಲ್ಲ ಆಗ್ಲಿಕ್ಕ ಬರಂಗಿಲ್ಲ ನಮ್ಗೆ ಸಣ್ಣವನ ನಾವು ಮಾತಾಡಿರೋ ಮಾತ ಮುರಿದು ಮಾತಾಡಿದೀ ಅಂದ್ರೆ ನೀ ದೊಡ್ಡವ ಏ ನೀನು ದೊಡ್ಡವನ ಕಣದಳ್ದವ ನೀವು ಹಾಗಿಲ್ಲ ಅಲ್ರಿ ಹೆಂಗೆ ರೀ ನನಗೊಂದು ಮಾತು ಹೇಳೇನ್ರಿ ಏನಂತ ಈಕೆ ಮಸೀಬ್ ನಾಳ್ದ ಆಕಿ ಬೀಳುದ ತೆಳಗರಿ ಬಿದ್ರೆ ಮತ್ತೆ ಮ್ಯಾಲೆ ಮೂಗು ನಂದು ಇದತ್ತಳ್ರಿ ಅಂತ ಹಿಂಗೆ ಅಂದನ ಸರಿಯಾ ಮಗ ನೋಡ್ತಾನೆ ಅಲ್ಲ ಗುಂಡನ ಹತ್ತಿರ ಅವನು ಮೂಗ ಮೇಲೆ ತಾಳ ತಿಳ್ತಿ ಹುಚಪೇಲಿ ಹೌದು ಮತ್ತೆ ಕಿ ಮೂಗ ಮೇಲೆ ಇರ್ತತ್ತಲ್ಲ ನಮ್ಮನೆ ತೆಳಗ್ ನೆಲ ನೋಡ್ತಿರ್ತತ್ತೆನ ಮ್ಯಾಲ ಐತಲ್ಲ ಅಕಿ ಮೂಗ ಮೇಲೆ ಇರೋದು ನೀ ನೋಡ್ತಿ ನೋಡ್ತಿಲ್ಲ ತೆಳಗ್ ನೆಲ ಅದನ್ನ ನೋಡ್ಕೋ ಹೌದು ಹೌದು ಅದೆಲ್ಲ ಅದೆಲ್ಲಾ ಮಾತಾಡಬೇಡ ಹೆಂಗಾ ಹಾ ಮಾತಾಡಿದರನು ಡೈರೆಕ್ಟ್ ಮಾತಾಡಂಗಿಲ್ಲ ಹೌದು ಯಾವ್ದ್ರು ವಿಷಯ ಮೇಲೆ ಹಾಕಿ ಬಳಚાડದಿರ್ತತ್ತೆ ಅದನ್ನ ಕರೆ ಇದಲ್ಲ ಇವು ಹಾಗಿಲ್ರಿ ಹ್ಯಾಂಗ್ರೀ ಇವು ಡೈರೆಕ್ಟ್ ಹೋಗಿ ಬಿಡ್ತಾನೆ ರೀ ಒಳ್ಳ ಒಣಕೆಸ್ ತಿಳ್ಕೊತ ಹ್ಞೂ ಅಲ್ಯಾಗ ಬೇಕು ಒಣಗಿ ಒಳ್ಳ ಇರಲಿ ಅದಕ್ಕೆ ಏನು ಮಾಡ್ಬೇಕಾಗಿತ್ತು ರೀಪ್ಪ ಈಗ ಏನು ಮಾಡ್ಬೇಕೈತೆ ತಂಗಿ ಕೋಡಿನ ಬದಲು ಕೇಳಿದ್ದೀವಿ ಅದು ವಿಷಯ ಅಲ್ಲೇ ಇಟ್ಟಾರೆ ರೀ ಹೌದು ಹೌದುಲಾ ಅದು ಹಾಗಿಲ್ಲ ಲಕ್ಷ್ಮಣ ನಿನಗೆ ಅಲ್ಲಿ ಮುತ್ಯಾಗ ಹತ್ತಂಗಿಲ್ಲ ಅದ್ರ ತುದಿಲ್ಲ ಅದು ಭಾಳ ಬಿರುಸೈತಿ ತೋಳ ಅಂದ್ರೆ ಹ ಕೋಡ ಏನಾಗಿ ಉಳ್ದೈತಿ ಯಾರ ಮನ್ಯಾಗ ಐತಿ ಅದು ಏನು ಮಾಡ್ಲತ್ತೈತಿ ಹೌದಲ್ಲ ಹೌದ ಒಂದಾನೊಂದು ಟದೊಳಗ ಏನಾಗಿದ್ದೇವಾ ಯಾವ ಪಾರ್ವತಿ ಇದ್ದಕ್ಕೆ ಧರ್ಮ ಸಭಾ ಕೂಡಿದ ಕೈಲಾಸದೊಳಗ ಹೌದ್ರ ಹಿಂಗ ಧರ್ಮ ಸಭಾ ಆ ಧರ್ಮ ಸಭಾದೊಳಗ ಹುಗ್ಗಿ ಮಾಡುವಂತ ಟೈಮ್ ಒಳಗ ಏನಾಗಿತ್ತು ಪಾರ್ವತಿ ಕೈ ಒಳಗಿನ ಉಂಗ್ರ ಜರದ ಬಿದ್ದ ಬಟ್ಟಿನೊಳಗಿಂದ ಹೌದ್ರ ಎದ್ರಾಗ ಹುಗ್ಗಿಯಾಗ ಹುಗ್ಗಿ ಹುಗ್ಗಿಯೊಳಗ ಉಂಗ್ರ ಜ್ವರದ ಬಿದ್ದಾಗ ಮೂರು ಕೋಡಿನ ಬಸವಣ್ಣಪ್ಪ ಹಾದ ನಡೆದ ಅದ ಜಾಗದ ಅಂದ ಅಂದಾಗ ಏನೈತ್ರಿ ಬಸವಣ್ಣಪ್ಪ ಕೇಳ್ತಾನೆ ಯಾಕುವ ಮಾರಿ ಸಣ್ಣ ಮಾಡಿ ನಿತ್ತದಿ ಏನ್ ಆಗೇತಿ ನಿನಗ ಅಂದಾಗ ಏನಾಗೈತಿ ನಿನಗ ಮಾರಿ ಸಣ್ಣ ಮಾಡಿದಿ ಅಂದಾಗ ಹೌದ ಅವಾಗ ಹೇಳತಾಳ ಏ ಬಸವಣ್ಣ ಕೋ ಯಾಕಂದ್ರ ಕೈ ಒಳಗಿನ ಉಂಗ್ರ ಜ್ವರದ ಬಿದ್ದೈತಿ ಇದ್ರೊಳಗ ಹೌದ್ ಉಂಗರ ಜ್ವರದ ಬಿದ್ದೈತಿ ಅಂದಾಗ ಅವಾಗ ಬಸವಣ್ಣಪ್ಪ ಹೇಳ್ತಾನೆ ಏನಂತ ಯಾವ ಇದೇನ ದೊಡ್ಡ ಉಂಗ್ರ ಉಂಗುರ ತಗದು ಕೊಡ್ತಾನ ಅಂದಿವು ಹೌದಾ ಉಂಗರಾ ತಗದ ಕೊಡ್ತಾನ ತಿಳ್ಕೊಂಡು ಕೋಡ ಹಾಕಿ ಹುಗ್ಗಿಯಾಗ ತಿರುಲಾಕತ್ತೇನೈತ್ರಿ ಹುಗ್ಗಿ ಒಳಗ ಕೋಡ್ ಹಾಕಿ ತಿರುಲಾತ ತಿರು ಕೋಡ ಮುರದ ಬಿತ್ತು ಉಂಗ್ರ ಮೇಲೆ ಬತ್ತ ಬದಿಲಾ ಅದ ನಡಬಾರಕಿನ ಕೋಡ ಮುರದ ಬಿತ್ತು ಹುಗ್ಗಿಯಾಗ ಹೌದು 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 ಉಂಗರಾ ತೆಗೆದು ಕೂಡಾಗ ಹೌದಲಾ ಕೋಡ ಮುರದ ಬಿತ್ತು ಬಸವಣ್ಣಪ್ಪ ಉಂಗರ ತೆಗೆದು ಕೊಟ್ಟ ಕೇಳ್ತಾನ ಪಾರ್ವತಿ ಏನಂತ ಕೇಳ್ತಾನು ನೋಡುವ ನಿಂದ್ರೆ ಉಂಗುರ ತಗದು ಕೊಟ್ ನೀ ನನ್ನ ನಡುವಿನ ಕೋಡ್ರಿ ಮುರಿಯಿತ ಬರ್ಬೇಕ ಜಗತ್ತಿನೊಳಗ ಹೌದು ಏನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ ಚಾಜ್ ಬರ್ವ ಮಾಡಂದಾಗ ಅವಾಗ ಪಾರ್ವತಿ ಆಶೀರ್ವಾದ ಮಾಡ್ಯಾಳ ಹೌದಲಾ ಏನಂತ ಹೇಳಿ ಏನಂತ ತಂಗಿ ನೋಡಪ್ಪ ನೀ ಏನ್ ನನಗ ಉಂಗುರ ಕೊಟ್ಟಿ ಕೊಟ್ಟಿಯಲ್ಲ ಹೌದಾ ಈ ಉಂಗುರ ಕಾರುಣಿ ಒಳಗ ನಿನ್ನ ಮೆರವಣಿಗೆ ತೆಗಿತಾರ ಹೌದು ಇದೇ ನನ್ನ ನಿನ್ನ ಕೋಡಿಗೆ ಬಳಿ ಆಗಲಿ ಹೋಗಿ ಆಶೀರ್ವಾದ ಆ ಮಾಡಿದ ತಾಯಿ ಈಗ ಸದಾ ಎತ್ತೆರಗಿನ ಇಳಿತಂದ್ರ ಎರಡು ಒಂದೊಂದು ಕೋಡ್ಬಳಿ ಹಾಕ್ತಾರಲ ಪಾರ್ವತಿ ತಗದ ಕೊಟ್ಟಿರುವಂತ ಉಂಗ್ರದ ಹೌದು ಇನ್ನ ಏನಾಗಿ ಉಳಿತು ಏನಾಗಿ ಉಳಿತ್ರಿ ಆ ನಡುವಿನ ಕೋಡ ಎದರಾಗ ಮುರಿದಿತ್ತು ಹುಗ್ಗಿ ಒಳಗ ತಿರುವ ತೆಗಿಯುವಾಗ ಮುರಿದಿತ್ತು ಪಾರ್ವತಿ ಹೇಳತಾಳು ಏನ ಹುಗ್ಗಿ ತಿರುವ ಹುಗ್ಗಿ ಒಳಗ ತಗಿಯಾಗ ನಿನ್ನ ಕೋಡ ಮುರದೈತಿ ಅಂದ್ರೆ ಹೌದಾ ಈ ಹುಗ್ಗಿ ಒಳಗ ತಿರುವಂತ ಹುಟ್ಟಾಗಿ ಉಳಿಲೇತಿ ಆಶೀರ್ವಾದ ಮಾಡಿಬಿಟ್ಲ ಹೌದ್ ಅದ ಹುಗ್ಗಿ ತಿರು ಹುಟ್ಟಾಗಿ ಉಳದ್ ಬಿಟ್ಟೈತಿ ಕಲಿಯುಗದೊಳಗ ಇವು ನಮಗೆ ಬೇಕಾಗಿ ಕಡಿಸಿ ತಗೋತೀವ್ ತಗಡಿನ ಸ್ಟೀಲ್ ಈ ಕಡೆ ತಗೊಲಾತೀವ ಈಗ ಬಂದ ಹಂಗಿಲ್ಲ ಹೆಂಗ್ರಿ ಹುಗ್ಗಿ ತಿರುವಂತ ಹುಟ್ಟಾಗಬೇಕಾತು ಕೈಯಾಗ ತಗದು ಕೊಟ್ಟಿರೋ ಉಂಗ್ರ ಕೋಡ್ಬಳಿ ಆಗಿ ಉಳಿಬೇಕಾತುಬಳಿ ಕೋಡ್ಬಳಿ ಇವ್ ಹೇಳ ಅರಿಶಿನ ಬೇರ ಆಗಿಐತಿ ಹೇ ಇದ್ದ ಕ್ವಾಣಿನ ಮುಂದೆ ಕಿನ್ನೂರು ಬಾರಿಸಿದರೆ ಏನತ್ತಿದ್ದತ್ತಾ ಹ ಹ ಯಾವ್ದು ಯಾವುದು ಯಾವ್ದು ಯಾವುದು ಅತ್ತಿದ್ದತ್ತಾ ಕೇಳತ್ತಿದ್ದತ್ತಾ ಅಂತ ಕೋಾಣಿನ ಹೌದು ಇರ್ಲಿಪ್ಪ ಇರ್ಲಿ ಅದಕ್ಕ ಇನ್ನು ಬರೀ ಬೇದಾಡಿ ಹಾಡಿಕೆ ಮಾಡಿದ್ರನು ಅಲ್ಲ ಬತ್ತಿ ಹ ಭಕ್ತಿ ಸರ್ ಹಿಡಿ ನಾನು ಹೊತ್ತು ಹೊಣ್ಲಕ್ಕೆ ಬಂದತ್ತಿ ನಡಿಲಿಲ್ಲ ಒಳ್ಳೆ ಸಾಹಿತ್ಯಗಳು ನಡಿಲಿ ಹ ಹ ಪರಸಾನಗಡಲೆ ಮಲಿನೊಳಗೆ ಬಿದ್ರುತ್ತೈತಿ ಮಾನವ ಇದು ಒಳ್ಳೇದೇನ ಕಿವಿ ಒಳಗೆ ಬೀಳಿ ಅದಕ್ಕೆ ಏನ್ ಏನ್ರಿ ನಾವು ಒಂದು ಭಕ್ತಿ ಸಾರಿ ಹಿಡಿಬೇಕಾಗಿತ್ತಿ ಅವರು ಒಂದು ಭಕ್ತಿ ಸಾರಿ ಹಿಡಿದು ಹಿಡಿಲ್ಲ ಟೈಮ್ ಅನ್ಕೋಟಿಗೆ ಐದಕ್ ಬರ್ತೈತಿ ಮಂಗಳಾರತಿ ಮಾಡಿ ಬಿಡಬಹುದು ಹೌದು ನಡೀಲಿ ದೂರ ಇಲ್ಲ ದೇವ ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗ್ಬೇಕು ನಾಲ್ಕು ಮಂದ್ಯವಾಳಗೋ ಇರುವುದರೊಳಗ ನಾಲ್ಕು ಮಂದಿ ಒಳಗೋ ಹುಟ್ಟಿ ಹುಟ್ಟಿಬೇಕಾಗಿ ಹೋಗಬೇಕು ನಾಲ್ಕು ನೀರುದಾರೊಳಗ ನಾಲ್ಕು ಒಳಗೋ ಅನ್ನ ಹಾಕಿ ಪುಣ್ಯ ಪಡ್ಕೊಂಡವ ಅನ್ನ ಹಾಕಿ ಪುಣ್ಯ ಪಡ್ಕೊಂಡವ ಅನ್ನ ಹಾಕಿ ಪುಣ್ಯ ಪಡ್ಕೊಂಡ

ಸತ್ಯ ಮಾತ ಬಂದ ಒತ್ತಿ ಬಿಳು ಕೀಲಾಸನ ಬತ್ತೀಸ ಗುಣ ಭಾಗ ಮಾಡಿದ ಮಗೋ ಬತ್ತಿಸುಣ ಮಾಡಿದವಗೋ ಗುಣ ಭಾಗ ಮಾಡಿದ ಬಂದ ಬಾದಿ ಎಲ್ಲ ಬೈಲ ಆಗತ್ತವ್ರಿ ಬಂಗಲವಾಗೆ ಏ ಬಂದ ಬಾದಿ ಎಲ್ಲ ಬೈಲ ಆಗ ಬೋದ ತೊಗ ಬಂದು ಬಾಳಿಗೆರೆಗೋ ತೋಗ ಬಂದು ಬಾಳಿಗೆ ಹೋದ ತೋಗ ಬಂದು ಬಾಳಿಗೆರೆಗೋ ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗ ಕೋಗೋದ ಅಪ್ಪನ ಹೇಳಿದ ವಸ್ತಾದ ಅಪ್ಪಣ ಹೇಳಿದ ಬಾಳಿಗೆರಿ ಅಪ್ಪನ ಹೇಳಿದ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗ ಏನು ಹೇಳ್ತಾರೆಪ್ಪ ಕವಿಗಳು ಮತ್ತೇನು ಹೇಳ್ತಾರೆ ದೂರ ಇಲ್ಲ ದೇವರ ತಿಳದ ಹೌದಲ್ಲ ಹೌದಾ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ ನಾಲ್ಕು ಮಂದಿ ಒಳಗೋ ಇರುದ್ರ ಒಳಗೆ ಅನ್ನ ಹಾಕಿ ಪುಣ್ಯ ಪಡ್ಕೊಂಡವ್ರಲೇ ಪಲ್ಲಕ್ಕಿ ಪದವಿ ಅವನ ಪಾದಕ್ಕೆ ದೊರಕುದು ಇಲ್ಲೇ ಹೌದು ಹೌದು ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದವ ಹೌದೇವಾ ಕೈಲೇ ಬಾಯಿಲೆ ಯಾವ ಕಚ್ಚಿಲೆ ಪಚ್ಚಿರ್ತಾನಲ್ಲ ಹೌದಾ ಸತ್ತದ ಬಾ ಮನಿ ಒಳಗ್ ಒತ್ತಿ ಬೀಳ್ತೈತಿ ಖರೀತಿ ಅದರಲ್ಲಿ ಇವ್ ಮೂರ್ದ್ರೆ ಪಚ್ಚ ಇದ್ದವಂಗ ಕಚ್ಚಿ ಪಿಚಿ ಇದ್ದವಂಗ ಕಚ್ಚಿ ಪಿಚಿ ಇದ್ದವಂಗಿಲ್ಲ ಅದಿ ಕಚ್ಚಿ ಪೀಚಿದ ಮೇಲೆ ಗಡ್ರದ ದಂಡೆಗೆ ಬೀಳುದೈತಿ ಶಿಸ್ತಂಗ್ ದಾರು ಕೊಡುದೈತಿ ಕೂದಕ್ಕ ಬೀಳುದೈತಿ ಪೋಗು ಹಡ್ಗೊತ ಹೋಗುದೈತಿ ಅದಕ್ಕ ಈಗೇನ್ ಹೇಳಿ ಏನ್ ಹೇಳ್ತಾರಿ ಮತ್ತೇನ್ ಹೇಳ್ತಾರಪ್ಪ ಅಂದ್ರ ಮತ್ತೇನ್ ಹೇಳ್ತಾರಿ ಯಾವ